ದೇವರ್ಷಿ ನಾರದರು ಯಮಪುರಿಗೆ ಬಂದಾಗ ಯಮರಾಜನು ಅವರನ್ನು ಆದರದಿಂದ ಸ್ವಾಗತಿಸಿದನು. ನಾರದರು ಯಮರಾಜನನ್ನು ಕುರಿತು, ಧರ್ಮರಾಜರೇ, ನೀವು ಮರಣ ಮತ್ತು ನ್ಯಾಯದ ಅಧಿಪತಿ, ಮೂರು ಲೋಕಗಳ ಜೀವಿಗಳ ಲೆಕ್ಕಾಚಾರ ನಿಮ್ಮಲ್ಲಿದೆ. ಸ್ವರ್ಗ ನರಕಕ್ಕೆ ಯಾರು ಹೋಗುತ್ತಾರೆ? ಯಾವ ಕರ್ಮಗಳು ಮನುಷ್ಯರನ್ನು ಅಲ್ಲಿಗೆ ಕಳುಹಿಸುತ್ತವೆ ಎಂದು ಪ್ರಶ್ನಿಸಿದರು. ಯಮರಾಜನು ನಾರದರಿಗೆ ವಿವರಿಸಿದನು. ಈ ಪ್ರಶ್ನೆಗಳ ಉತ್ತರ ತಿಳಿಯಲು ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ನಾರದಜಿಯ ಪ್ರಶ್ನೆಗಳನ್ನು ಕೇಳಿ ಯಮರಾಜರು ಹೇಳಿದರು, ಹೇ ದೇವರ್ಷಿ, ನೀವು ಸಮಸ್ತ ಮಾನವ ಕುಲದ ಕಲ್ಯಾಣಕ್ಕಾಗಿ ಉತ್ತಮ ಪ್ರಶ್ನೆಗಳನ್ನು ಕೇಳಿದ್ದೀರಿ. ನಾನು ನಿಮಗೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗಿ ನೀಡುತ್ತೇನೆ. ಆದರೆ ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ಅತ್ಯಂತ ಪವಿತ್ರ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಲ್ಲಿ ನಿಮಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನೀವು ಈ ಕಥೆಯನ್ನು ಗಮನದಿಂದ ಕೇಳಿ. ಈ ಕಥೆಯನ್ನು ಕೇಳುವ ಪ್ರತಿಯೊಬ್ಬ ಮನುಷ್ಯನ ಮೂವತ್ತೆರಡು ಪಾಪಗಳನ್ನು ನಾನು ಕ್ಷಮಿಸುತ್ತೇನೆ. ಅಂದಾಗ ನಾರದಜಿ ಹೇಳಿದರು, ಹೇ ಧರ್ಮರಾಜ, ನೀವು ನನಗೆ ಆ ಮಹಾನ್ ಕಥೆಯನ್ನು ಹೇಳಿ, ನಾನು ಅದನ್ನು ಗಮನದಿಂದ ಕೇಳುತ್ತೇನೆ. ಹಾಗಾದರೆ ಸ್ನೇಹಿತರೇ, ಯಮರಾಜರು ದೇವರ್ಷಿ ನಾರದರಿಗೆ ಆ ಮಹಾನ್ ಕಥೆಯನ್ನು ಹೇಳಿದರು. ಹಾಗಾದರೆ ಆ ಕಥೆಯನ್ನು ನಿಮಗೆ ಹೇಳುತ್ತೇನೆ. ನೀವೆಲ್ಲರೂ ಈ ಕಥೆಯನ್ನು ಗಮನದಿಂದ ಕೇಳಿ. ಸ್ನೇಹಿತರೇ, ಒಂದು ಕಾಲದಲ್ಲಿ ಭೂಲೋಕದಲ್ಲಿ ನಾಲ್ಕು ಜನರು ಒಂದೇ ಸಮಯದಲ್ಲಿ ಮರಣ ಹೊಂದಿದರು. ಅವರೆಲ್ಲರೂ ವಿಭಿನ್ನ ಆಲೋಚನೆಗಳು ಮತ್ತು ವಿಭಿನ್ನ ಪ್ರದೇಶಗಳ ನಿವಾಸಿಗಳು. ಕೇವಲ ಕಾಕತಾಳೀಯವಾಗಿ ಅವರೆಲ್ಲರ ಅಂತ್ಯವು ಒಂದೇ ಸಮಯದಲ್ಲಿ ಸಂಭವಿಸಿತು. ಯಮನ ದೂತರು ಒಂದೇ ಸಮಯದಲ್ಲಿ ಅವರೆಲ್ಲರನ್ನು ಕರೆದುಕೊಂಡು ಬರಲು ಬಂದರು. ಮರಣ ಹೊಂದಿದವರಲ್ಲಿ ಒಬ್ಬರು ಯಾವುದೋ ಪ್ರದೇಶದ ರಾಜ, ಇನ್ನೊಬ್ಬರು ದೊಡ್ಡ ಶ್ರೀಮಂತ ವ್ಯಾಪಾರಿ, ಮೂರನೆಯವರು ಪೂಜೆ ಪಾಠ ಮಾಡುವ ಪಂಡಿತರು ಮತ್ತು ನಾಲ್ಕನೆಯವರು ಬಡ ಕೂಲಿ ಕಾರ್ಮಿಕರು. ಅವರು ದಿನವಿಡೀ ದುಡಿದು ತಮ್ಮ ಕುಟುಂಬವನ್ನು ಪೋಷಿಸುತ್ತಿದ್ದರು. ಯಮದೂತರು ನಾಲ್ವರ ಆತ್ಮಗಳನ್ನು ಆಕಾಶ ಮಾರ್ಗದ ಮೂಲಕ ಮೃತ್ಯು ದೇವತೆ ಧರ್ಮರಾಜನ ಸಭೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಯಮದೂತರು ನಾಲ್ವರ ಆತ್ಮಗಳನ್ನು ಯಮರಾಜನ ಸಭೆಗೆ ಕರೆದುಕೊಂಡು ಹೋದಾಗ ಅವರು ಅವರ ಮುಂದೆ ನಿಂತರು. ಯಾರು ಸ್ವರ್ಗಕ್ಕೆ ಹೋಗುತ್ತಾರೆ ಮತ್ತು ಯಾರು ನರಕಕ್ಕೆ ಹೋಗುತ್ತಾರೆ ಎಂದು ಅವರೆಲ್ಲರೂ ಯೋಚಿಸುತ್ತಿದ್ದರು. ಯಮರಾಜನು ತನ್ನ ಆಸನದ ಮೇಲೆ ಕುಳಿತಿರಲಿಲ್ಲ. ಅದಕ್ಕೂ ಮುಂಚೆಯೇ ನಾಲ್ವರು ಪರಸ್ಪರ ಮಾತನಾಡುತ್ತಾ ತಮಗೇ ಸ್ವರ್ಗ ಸಿಗಬೇಕು ಎಂದು ಹೇಳಿಕೊಳ್ಳತೊಡಗಿದರು. ಮೊದಲು ರಾಜನು ಹೇಳಿದನು, ನೋಡಿ, ಧರ್ಮರಾಜನು ನನ್ನನ್ನು ಖಂಡಿತವಾಗಿಯೂ ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಏಕೆಂದರೆ ನಾನು ವಿಶ್ವವಿಖ್ಯಾತ ರಾಜ. ನಾನು ನನ್ನ ಅನೇಕ ಸತ್ಕರ್ಮಗಳಿಂದ ಭೂಲೋಕದಲ್ಲಿ ಸಾಕಷ್ಟು ಹೆಸರು ಗಳಿಸಿದ್ದೇನೆ. ನನ್ನ ಒಳ್ಳೆಯ ಕಾರ್ಯಗಳ ಬಗ್ಗೆ ಎಲ್ಲೆಡೆ ಜನರು ಚರ್ಚಿಸುತ್ತಾರೆ. ನನ್ನ ಬಾಗಿಲಿನಿಂದ ಯಾರೂ ಎಂದಿಗೂ ಖಾಲಿ ಕೈಯಿಂದ ಹಿಂತಿರುಗಲಿಲ್ಲ. ಯಾರು ಬಂದರೂ ಅವರಿಗೆ ನಾನು ಎಷ್ಟೇ ಕೊಟ್ಟರೂ ಅವರು ಜೀವನವಿಡೀ ನನ್ನ ಹೆಸರನ್ನು ಮರೆಯಲು ಸಾಧ್ಯವಾಗಲಿಲ್ಲ. ನನ್ನ ಹೆಸರಿನ ಯಶಸ್ಸು ಎಲ್ಲೆಡೆ ಗಾನವಾಗುತ್ತಿದೆ. ನಾನು ನೀಡಿದ ದಾನದಿಂದ ಲಕ್ಷಾಂತರ ಜನರಿಗೆ ತಿನ್ನಲು ಅನ್ನ ಸಿಕ್ಕಿತು ಮತ್ತು ವಾಸಿಸಲು ಆಶ್ರಯ ಸಿಕ್ಕಿತು. ಆದ್ದರಿಂದ ನನ್ನ ಕರ್ಮಗಳನ್ನು ನೋಡಿ ಧರ್ಮರಾಜನು ನನ್ನನ್ನು ಖಂಡಿತವಾಗಿಯೂ ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಸ್ನೇಹಿತರೇ, ರಾಜನ ಮಾತನ್ನು ಕೇಳಿದ ಆ ಶ್ರೀಮಂತ ವ್ಯಾಪಾರಿ ಹೇಳಿದನು, ಹೇ ಸಹೋದರ, ನಾನು ಭೂಲೋಕದಲ್ಲಿ ಸಾಕಷ್ಟು ಹಣ ಸಂಪಾದಿಸಿದೆ ಮತ್ತು ಆ ಹಣದಿಂದ ನಾನು ಲಕ್ಷಾಂತರ ಜನರಿಗೆ ಸಹಾಯ ಮಾಡಿದ್ದೇನೆ. ನಾನು ನನ್ನ ಸಂಪಾದನೆಯ ಹನ್ನೊಂದನೇ ಭಾಗವನ್ನು ಯಾವಾಗಲೂ ಬಡವರು ಮತ್ತು ನಿರ್ಗತಿಕರ ಸಹಾಯಕ್ಕೆ ಬಳಸಿದ್ದೇನೆ. ನನ್ನ ಶುಭ ಕಾರ್ಯಗಳನ್ನು ನೋಡಿ ಧರ್ಮರಾಜನು ನನ್ನನ್ನೇ ಸ್ವರ್ಗಕ್ಕೆ ಕಳುಹಿಸುತ್ತಾನೆ ಮತ್ತು ಇದು ನನಗೆ ಮೊದಲೇ ತಿಳಿದಿದೆ. ವ್ಯಾಪಾರಿಯ ಮಾತನ್ನು ಕೇಳಿದ ಪಂಡಿತರು ಹೇಳಿದರು, ಹೇ ಸಹೋದರ, ಏಕೆ ವ್ಯರ್ಥವಾಗಿ ಮಾತನಾಡುತ್ತಿದ್ದೀರಾ? ಸ್ವರ್ಗಕ್ಕೆ ಹೋಗುವುದು ಸುಲಭದ ಕೆಲಸವಲ್ಲ. ಸ್ವರ್ಗಕ್ಕೆ ಹೋಗಲು ದಾನದ ಜೊತೆಗೆ ಪೂಜೆ ಪಾತ ಮಾಡಬೇಕು. ಆದ್ದರಿಂದ ಸ್ವರ್ಗಕ್ಕೆ ನಾನು ಮಾತ್ರ ಹೋಗುತ್ತೇನೆ, ಏಕೆಂದರೆ ನಾನು ದೇವರನ್ನು ತುಂಬಾ ಪೂಜಿಸಿದ್ದೇನೆ. ನನ್ನ ಇಡೀ ಜೀವನ ಪೂಜೆ ಆರಾಧನೆಯಲ್ಲಿ ಕಳೆದಿದೆ. ನನ್ನ ಶುಭ ಕರ್ಮಗಳಿಂದಾಗಿ ಧರ್ಮರಾಜನು ನನಗಾಗಿಯೇ ಸ್ವರ್ಗದ ಬಾಗಿಲು ತೆರೆಯುತ್ತಾನೆ. ಇದು ನನಗೆ ಚೆನ್ನಾಗಿ ತಿಳಿದಿದೆ. ಈ ರೀತಿ ಮೂವರು ತಮ್ಮ ತಮ್ಮ ಮಾತುಗಳನ್ನು ಹೇಳಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಾಗ ಅವರು ನಾಲ್ಕನೆಯ ವ್ಯಕ್ತಿ ಕಾರ್ಮಿಕನ ಕಡೆಗೆ ನೋಡುತ್ತಾರೆ. ಈಗ ಇವನು ಏನು ಹೇಳುತ್ತಾನೆ? ಇವನು ಏನಾದರೂ ಒಳ್ಳೆಯ ಕೆಲಸ ಮಾಡಿದ್ದಾನೆಯೇ ಅಥವಾ ಇಲ್ಲವೇ? ಅಥವಾ ಇವನ ಇಡೀ ಜೀವನವು ಕೂಲಿ ಕೆಲಸ ಮಾಡುತ್ತಾ ಇತರರ ಅಧೀನದಲ್ಲೇ ಕಳೆದಿದೆಯೇ? ಕಾರ್ಮಿಕನು ಅವರೆಲ್ಲರ ಮಾತುಗಳನ್ನು ಮೌನವಾಗಿ ತಲೆ ತಗ್ಗಿಸಿ ಕೇಳುತ್ತಿದ್ದನು ಮತ್ತು ಆ ಮೂವರು ಬಹಳ ಹೆಮ್ಮೆಯಿಂದ ತಮ್ಮನ್ನು ಹೊಗಳಿಕೊಳ್ಳುವಲ್ಲಿ ಸುಳ್ಳು ಹೇಳುತ್ತಿದ್ದರು. ಆಗ ಧರ್ಮರಾಜನು ತನ್ನ ಸಹಾಯಕ ಚಿತ್ರಗುಪ್ತನೊಂದಿಗೆ ದರ್ಬಾರಿಗೆ ಹಾಜರಾಗುತ್ತಾನೆ. ಚಿತ್ರಗುಪ್ತನ ಕೈಯಲ್ಲಿ ದಪ್ಪ ಪುಸ್ತಕವಿತ್ತು. ಅದರಲ್ಲಿ ಎಲ್ಲಾ ಜೀವಿಗಳ ಕರ್ಮಗಳ ಲೆಕ್ಕಾಚಾರ ಬರೆಯಲಾಗಿತ್ತು. ಧರ್ಮರಾಜನು ತನ್ನ ಆಸನದ ಮೇಲೆ ಕುಳಿತುಕೊಳ್ಳುತ್ತಾನೆ. ನಂತರ ಚಿತ್ರಗುಪ್ತನು ರಾಜನನ್ನು ತನ್ನ ಬಳಿ ಕರೆದು, ನೀವು ಹೇಳಿ, ನೀವು ಭೂಮಿಯ ಮೇಲೆ ಬಹಳ ಪ್ರಸಿದ್ಧ ರಾಜರಾಗಿದ್ದರಲ್ಲವೇ? ನೀವು ನಿಮ್ಮ ಜೀವನದಲ್ಲಿ ಯಾವ ಯಾವ ಶುಭ ಕರ್ಮಗಳನ್ನು ಮಾಡಿದ್ದೀರಿ ಮತ್ತು ಎಷ್ಟು ಜನರಿಗೆ ದುಃಖವನ್ನುಂಟು ಮಾಡಿದ್ದೀರಿ, ಎಷ್ಟು ಜನರ ಒಳಿತು ಮಾಡಿದ್ದೀರಿ? ನಾನು ನನ್ನ ಪುಸ್ತಕದಲ್ಲಿ ನೋಡಿಕೊಂಡು ನೀವು ಸ್ವರ್ಗಕ್ಕೆ ಹೋಗಲು ಅರ್ಹರಿದ್ದೀರಾ ಅಥವಾ ಇಲ್ಲವೇ ಎಂದು ತೀರ್ಮಾನಿಸುತ್ತೇನೆ ಎಂದು ಕೇಳುತ್ತಾನೆ. ಆಗ ರಾಜನು ಬಹಳ ಹೆಮ್ಮೆಯಿಂದ ತನ್ನ ಕರ್ಮಗಳನ್ನು ಹೇಳುತ್ತಾನೆ. ದೇವರೇ, ನಾನು ಒಂದು ದೊಡ್ಡ ರಾಜ್ಯದ ಒಡೆಯನಾಗಿದ್ದೆ. ನನ್ನ ರಾಜ್ಯವು ಬಹಳ ಸಮೃದ್ಧವಾಗಿತ್ತು ಮತ್ತು ಸಂತೋಷವಾಗಿತ್ತು. ನನ್ನ ರಾಜ್ಯದಲ್ಲಿ ಬಡ ಜನರು ಬಹಳ ಕಡಿಮೆಯಿದ್ದರು. ಎಲ್ಲರೂ ನನ್ನ ಆಶ್ರಯದಲ್ಲಿ ಬಹಳ ಆನಂದದಿಂದ ಜೀವನ ನಡೆಸುತ್ತಿದ್ದರು. ನಾನು ನನ್ನ ರಾಜ್ಯದ ಜನರಿಗೆ ಯಾವುದರ ಕೊರತೆಯೂ ಆಗಲು ಬಿಡಲಿಲ್ಲ. ನನ್ನಲ್ಲಿ ಪ್ರತಿಯೊಬ್ಬ ಹಸಿದವನಿಗೂ ಆಹಾರ ಸಿಗುತ್ತಿತ್ತು. ಲಕ್ಷಾಂತರ ಹಣದ ಮೊಹರುಗಳನ್ನು ಪ್ರತಿದಿನ ದಾನವಾಗಿ ನೀಡಲಾಗುತ್ತಿತ್ತು. ಪ್ರಜೆಗಳು ನನ್ನಿಂದ ತುಂಬಾ ಸಂತೋಷವಾಗಿದ್ದರು. ಇವು ನನ್ನ ಜೀವನದ ಒಳ್ಳೆಯ ಕಾರ್ಯಗಳು. ರಾಜನ ಮಾತನ್ನು ಕೇಳಿದ ಚಿತ್ರಗುಪ್ತನು ತನ್ನ ಪುಸ್ತಕವನ್ನು ತೆಗೆದು ನೋಡಲು ಪ್ರಾರಂಭಿಸಿದನು. ಪುಸ್ತಕದಲ್ಲಿ ನೋಡಿದ ಅವರು ರಾಜನಿಗೆ, ನೀವು ಏನು ಹೇಳುತ್ತಿದ್ದೀರೋ ಅದು ಸತ್ಯವಾಗಿದೆ. ನೀವು ನಿಮ್ಮ ಪ್ರಜೆಗಳಿಗೆ ಬಹಳ ಸುಖವನ್ನು ನೀಡಿದ್ದೀರಿ.
ಆದರೆ ಇದರ ಜೊತೆಗೆ ನೀವು ದೊಡ್ಡ ಅಪರಾಧವನ್ನು ಮಾಡಿದ್ದೀರಿ. ನಿಮ್ಮ ರಾಜ್ಯದ ಗಡಿಯನ್ನು ವಿಸ್ತರಿಸಲು ನೀವು ಎಷ್ಟು ಯುದ್ಧಗಳನ್ನು ಮಾಡಿದ್ದೀರಿ. ಆ ಯುದ್ಧಗಳಲ್ಲಿ ಸಾವಿರಾರು ಲಕ್ಷಾಂತರ ಸೈನಿಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವರೆಲ್ಲರ ಮರಣಕ್ಕೆ ನೀವೇ ಕಾರಣರಾಗಿದ್ದೀರಿ. ಅವರ ಕುಟುಂಬಗಳನ್ನು, ಅವರ ಮಕ್ಕಳನ್ನು ಅನಾಥರನ್ನಾಗಿ ಮಾಡಿದವರು ನೀವು. ಅವರ ಹೆಂಡತಿಯರನ್ನು ವಿಧವೆಯರನ್ನಾಗಿ ಮಾಡಿದವರು ನೀವೇ. ಅವರ ತಾಯಿಯ ತೊಡೆಯನ್ನು ಬರಿದಾಗಿಸಿದವರು ನೀವೇ. ನಿಮ್ಮ ಸ್ವಂತ ಸೈನಿಕರ ಸಾವಿರಾರು ಕುಟುಂಬಗಳಿಗೆ ನೀವು ಯಾವಾಗಲೂ ದುಃಖವನ್ನು ನೀಡಿದ್ದೀರಿ. ಯುದ್ಧ ಮಾಡಿ ರಾಜ್ಯವನ್ನು ವಿಸ್ತರಿಸುವ ಬದಲು ನೀವು ನಿಮ್ಮ ನೆರೆಯ ದೇಶಗಳೊಂದಿಗೆ ಸ್ನೇಹ ಬೆಳೆಸಿ ಅವರೊಂದಿಗೆ ವ್ಯಾಪಾರವನ್ನು ಹೆಚ್ಚಿಸಬಹುದಿತ್ತು. ನಿಮ್ಮ ರಾಜ್ಯವು ಆಗಲೂ ಸಮೃದ್ಧವಾಗಿ ಮತ್ತು ಸಂಪನ್ನವಾಗಿರುತ್ತಿತ್ತು. ನೀವು ನಿಮ್ಮ ಪ್ರಜೆಗಳನ್ನು ಸುಖವಾಗಿರಿಸಲಿಲ್ಲ, ಸೈನಿಕರನ್ನು ಸುಖವಾಗಿರಿಸಿದ್ದೀರಿ. ಆದ್ದರಿಂದ ನೀವು ಸ್ವರ್ಗಕ್ಕೆ ಅರ್ಹರಲ್ಲ ಎಂದು ಹೇಳಿದರು. ಇದನ್ನು ಕೇಳಿದ ರಾಜನು ಮೌನವಾಗಿ ಹಿಂದೆ ಸರಿದನು. ನಂತರ ಚಿತ್ರಗುಪ್ತನು ವ್ಯಾಪಾರಿಯನ್ನು ಕೇಳಿದನು, ನೀವು ಭೂಮಿಯ ಮೇಲೆ ಯಾವ ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದೀರಿ? ಆಗ ವ್ಯಾಪಾರಿ ಹೇಳಿದನು, ದೇವರೇ, ನಾನು ಭೂಮಿಯ ಮೇಲೆ ಎಷ್ಟು ಹಣ ಸಂಪಾದಿಸಿದೆನೋ ಅದರ ಹನ್ನೊಂದನೇ ಭಾಗವನ್ನು ಒಳ್ಳೆಯ ಕೆಲಸಗಳಿಗೆ ಬಳಸಿದ್ದೇನೆ. ಲಕ್ಷಾಂತರ ಜನರಿಗೆ ಆಹಾರ ನೀಡಿದ್ದೇನೆ. ಅನೇಕ ಆಶ್ರಮಗಳಿಗೆ ದಾನ ನೀಡಿದ್ದೇನೆ. ಅನೇಕ ನಿರಾಶ್ರಿತ ಜನರನ್ನು ನನ್ನ ಹಣದಿಂದ ತುಂಬಿಸಿದ್ದೇನೆ. ಅನೇಕ ನಗರಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದ್ದೇನೆ. ಅನೇಕ ಕಡೆಗಳಲ್ಲಿ ಧರ್ಮಶಾಲೆಗಳನ್ನು ಕಟ್ಟಿಸಿದ್ದೇನೆ. ಪ್ರತಿ ತೀರ್ಥಕ್ಷೇತ್ರದಲ್ಲಿ ಭಂಡಾರಗಳನ್ನು ಏರ್ಪಡಿಸಿದ್ದೆ. ಇವು ನನ್ನ ಜೀವನದ ಒಳ್ಳೆಯ ಕಾರ್ಯಗಳು. ವ್ಯಾಪಾರಿಯ ಮಾತನ್ನು ಕೇಳಿದ ನಂತರ ಚಿತ್ರಗುಪ್ತನು ತನ್ನ ಪುಸ್ತಕವನ್ನು ತೆರೆದನು. ಅದರಲ್ಲಿ ಅವನ ಜೀವನದ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು ಬರೆಯಲ್ಪಟ್ಟಿದ್ದವು. ಚಿತ್ರಗುಪ್ತನು ಹೇಳಿದನು, ನೋಡಿ, ನೀವು ಏನು ಹೇಳುತ್ತೀರೋ ಅದು ಸತ್ಯ. ನೀವು ಭೂಮಿಯ ಮೇಲೆ ಬಹಳ ದಾನ ಧರ್ಮ ಮಾಡಿದ್ದೀರಿ. ಆದರೆ ನಿಮ್ಮ ಪಾಪವೆಂದರೆ ನೀವು ಭೂಮಿಯ ಮೇಲೆ ಯಾವ ದಾನ ಧರ್ಮವನ್ನು ಮಾಡಿದ್ದೀರೋ, ಅದನ್ನು ನೀವು ಯಾವ ಹಣದಿಂದ ಮಾಡಿದ್ದೀರೋ, ಅದನ್ನು ಗಳಿಸಲು ನೀವು ಬಹಳ ಸುಳ್ಳು ಹೇಳಿದ್ದೀರಿ. ನೀವು ಬಹಳ ವಂಚನೆ ಮಾಡಿದ್ದೀರಿ. ಅನೇಕ ವಸ್ತುಗಳಲ್ಲಿ ಕಲಬೆರಕೆ ಮಾಡಿ ಮಾರಿದ್ದೀರಿ. ನಕಲಿ ವಸ್ತುಗಳನ್ನು ಅಸಲಿಯ ಬೆಲೆಯಲ್ಲಿ ಮಾರಿದ್ದೀರಿ. ಎಷ್ಟು ವ್ಯಾಪಾರಿಗಳನ್ನು ದಾರಿಯಿಂದ ತೆಗೆದು ಹಾಕಿದ್ದೀರಿ. ನಿಮ್ಮ ಈ ಕಾರ್ಯಗಳಿಂದ, ಅಜಾಗರೂಕತೆಯಿಂದ ಎಷ್ಟು ಜನರು ಅನಾರೋಗ್ಯಕ್ಕೆ ಒಳಗಾಗಿ ಸತ್ತಿದ್ದಾರೆ. ಎಷ್ಟು ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎಷ್ಟು ಜನರ ಶ್ರಮದ ಹಣವು ನಿಮ್ಮ ಬಳಿ ಬಂದಿದೆ. ಅವರೆಲ್ಲರ ಶಾಪವು ನಿಮ್ಮೊಂದಿಗೆ ಇದೆ. ನೀವು ಏನು ಒಳ್ಳೆಯ ಕೆಲಸ ಮಾಡಿದ್ದೀರೋ ಆ ಕರ್ಮವು ಶೂನ್ಯವಾಗಿದೆ. ಆದ್ದರಿಂದ ನಿಮ್ಮ ಬಳಿಯೂ ನಿಮ್ಮ ಯಾವುದೇ ಶುಭ ಕರ್ಮವಿಲ್ಲ. ನೀವು ಸ್ವರ್ಗಕ್ಕೆ ಹೋಗಲು ಅರ್ಹರಲ್ಲ. ಚಿತ್ರಗುಪ್ತನ ಮಾತನ್ನು ಕೇಳಿ ವ್ಯಾಪಾರಿಯೂ ಬಹಳ ದುಃಖದಿಂದ ಹಿಂದೆ ಸರಿದನು. ನಂತರ ಪಂಡಿತರನ್ನು ಮುಂದೆ ಕರೆದು, ನೀವು ನಿಮ್ಮ ಜೀವನದಲ್ಲಿ ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದೀರಿ ಎಂದು ಕೇಳಿದರು. ಆಗ ಪಂಡಿತರು ಹೇಳಿದರು, ದೇವರೇ, ನನ್ನ ಪುಣ್ಯವೆಂದರೆ ನಾನು ಸಾವಿರಾರು ಜನರಿಗೆ ಜ್ಞಾನವನ್ನು ನೀಡಿದ್ದೇನೆ, ಸಾವಿರಾರು ಯಜ್ಞಗಳ ಅನುಷ್ಠಾನವನ್ನು ಪೂರ್ಣಗೊಳಿಸಿದ್ದೇನೆ, ಸಾವಿರಾರು ಮನೆಗಳಲ್ಲಿ ಪೂಜೆ ಪಾತ ಮಾಡಿಸಿದ್ದೇನೆ, ಇಡೀ ದಿನ ರಾತ್ರಿ ನಾನು ದೇವರ ಜಪ ಮಾಡಿದ್ದೇನೆ, ಸಾವಿರಾರು ಹೆಣ್ಣು ಮಕ್ಕಳ ವಿವಾಹವನ್ನು ಮಾಡಿಸಿದ್ದೇನೆ, ಲಕ್ಷಾಂತರ ಪಿಂಡದಾನ ಶ್ರಾದ್ದಗಳನ್ನು ಮಾಡಿಸಿದ್ದೇನೆ, ಅನಂತ ಜನರಿಗೆ ಮಾರ್ಗದರ್ಶನ ನೀಡಿದ್ದೇನೆ. ಇದಕ್ಕಿಂತ ಹೆಚ್ಚಿನ ಶುಭ ಕರ್ಮ ಇನ್ನೇನು ಇರಬಹುದು? ಆಗ ಚಿತ್ರಗುಪ್ತನು ತನ್ನ ಪುಸ್ತಕದಲ್ಲಿ ನೋಡಿ ಹೇಳುತ್ತಾನೆ, ಓ ಪಂಡಿತ ಮಹಾರಾಜ, ನಿಮ್ಮ ಮಾತು ಸತ್ಯ. ನೀವು ನಿಜವಾಗಿಯೂ ಸಾವಿರಾರು ಜನರಿಗೆ ಜ್ಞಾನವನ್ನು ನೀಡಿದ್ದೀರಿ. ಆದರೆ ಆ ಜ್ಞಾನವನ್ನು ನೀವೇ ಎಂದಿಗೂ ಅನುಸರಿಸಲಿಲ್ಲ. ನೀವು ನೂರಾರು ಯಜ್ಞ ಪೂಜೆ ಅನುಷ್ಠಾನಗಳನ್ನು ಮಾಡಿದ್ದೀರಿ. ಆದರೆ ಅದನ್ನು ನಿಸ್ವಾರ್ಥ ಭಾವದಿಂದ ಮಾಡಿದ ಯಾವುದೇ ಕರ್ಮ ಇರಲಿಲ್ಲ. ನೀವು ಯಾವಾಗಲೂ ಧನದ ಆಸೆಗೆ ಒಳಗಾಗಿದ್ದೀರಿ. ಆದ್ದರಿಂದ ನೀವು ಸ್ವರ್ಗಕ್ಕೆ ಹೋಗಲು ಅರ್ಹರಲ್ಲ. ಈಗ ಪಂಡಿತರು ಸಹ ದುಃಖಿತರಾಗಿ ಹಿಂದೆ ಸರಿದರು. ಈಗ ಉಳಿದಿರುವುದು ಕೇವಲ ಕಾರ್ಮಿಕ. ಆ ಕಾರ್ಮಿಕನು ಇದೆಲ್ಲವನ್ನೂ ನೋಡಿ ಆಶ್ಚರ್ಯಚಕಿತನಾಗಿದ್ದನು. ಅವನು ಇಲ್ಲಿಯವರೆಗೆ ಯಾರನ್ನು ಮಹಾನ್ ಎಂದು ತಿಳಿದಿದ್ದನೋ ಅವರಲ್ಲಿ ಯಾರೂ ಸ್ವರ್ಗಕ್ಕೆ ಅರ್ಹರಾಗಿರಲಿಲ್ಲ. ಹಾಗಾದರೆ ನಾನು ಹೇಗೆ ಸ್ವರ್ಗಕ್ಕೆ ಹೋಗಬಹುದು? ನಾನು ಸ್ವರ್ಗದ ಬಗ್ಗೆ ಕಲ್ಪನೆ ಕೂಡ ಮಾಡಬಾರದು, ಏಕೆಂದರೆ ನಾನು ಎಂದಿಗೂ ಪೂಜೆ ಪಾತ ಯಾವಾಗಲೋ ಅಥವಾ ದಾನ ಮಾಡುವಷ್ಟು ಯೋಗ್ಯನಾಗಿರಲಿಲ್ಲ. ಹಾಗಾದರೆ ನಾನು ಶುಭ ಕರ್ಮಗಳನ್ನು ಎಲ್ಲಿಂದ ಮಾಡುತ್ತೇನೆ? ನಾನು ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಇಡೀ ಜೀವನ ನನ್ನ ಕುಟುಂಬವನ್ನು ಪೋಷಿಸುತ್ತಾ ಬಂದಿದ್ದೇನೆ. ಕಾರ್ಮಿಕನು ಇದೆಲ್ಲವನ್ನೂ ಯೋಚಿಸುತ್ತಿದ್ದನು. ಅಷ್ಟರಲ್ಲಿಯೇ ಚಿತ್ರಗುಪ್ತನು ಅವನನ್ನು ಕರೆದು ನೀವು ಹೇಳಿ ಎಂದು ಕೇಳಿದನು. ಆದರೆ ಕಾರ್ಮಿಕನು ಮೊದಲೇ ಹೇಳಲು ಪ್ರಾರಂಭಿಸಿದನು. ದೇವರೇ, ನಾನು ಭೂಮಿಯ ಮೇಲೆ ಬಡವರ ಮನೆಯಲ್ಲಿ ಜನಿಸಿದೆ. ದಾನ ಹವನ ಪೂಜೆ ಪಾತ ಮಾಡಲು ನಾನು ಯೋಗ್ಯನಾಗಿರಲಿಲ್ಲ. ಹಾಗಾದರೆ ನಾನು ಶುಭ ಕರ್ಮಗಳನ್ನು ಎಲ್ಲಿಂದ ಮಾಡುತ್ತೇನೆ? ನಾನು ನನ್ನ ಕುಟುಂಬವನ್ನು ಪೋಷಿಸುವುದೇ ಕಷ್ಟಕರವಾಗಿತ್ತು. ನಾನು ಬಡವನಾಗಿದ್ದೆ. ದಾನ ಹವನ ಪೂಜೆ ಪಾತ ಮಾಡಲು ನಾನು ಯೋಗ್ಯನಾಗಿರಲಿಲ್ಲ. ಹಾಗಾದರೆ ನಾನು ಶುಭ ಕರ್ಮಗಳನ್ನು ಎಲ್ಲಿಂದ ಮಾಡುತ್ತೇನೆ? ನಾನು ನನ್ನ ಕುಟುಂಬವನ್ನು ಪೋಷಿಸುವುದೇ ಕಷ್ಟಕರವಾಗಿತ್ತು. ದೇವರ್ಷಿ ನಾರದರು ಕಾರ್ಮಿಕನಿಗೆ, ನೀನು ಅನೇಕ ನಾಯಿಗಳಿಗೆ ಆಹಾರ ನೀಡಿದ್ದೀಯೆ. ನಿನ್ನ ಕುಟುಂಬವನ್ನು ಮತ್ತು ಇತರರನ್ನು ಯಾವುದೇ ನಿರೀಕ್ಷೆಯಿಲ್ಲದೆ ಸಹಾಯ ಮಾಡಿದ್ದೀಯೆ. ನೀನು ಖಂಡಿತವಾಗಿಯೂ ಸ್ವರ್ಗಕ್ಕೆ ಅರ್ಹನಾಗಿದ್ದೀಯೆ ಎಂದು ಹೇಳಿದರು. ಮನುಷ್ಯನು ಯಾವುದೇ ಕೆಲಸವನ್ನು ನಿಸ್ವಾರ್ಥ ಭಾವದಿಂದ ಮಾಡಿದರೆ ನಿಜವಾಗಿಯೂ ಅದರಿಂದಲೇ ಅವನಿಗೆ ದೊಡ್ಡ ಪುಣ್ಯ ಸಿಗುತ್ತದೆ. ನಿಸ್ವಾರ್ಥ ಭಾವದಿಂದ ಮಾಡಿದ ಜನಕಲ್ಯಾಣಕ್ಕಾಗಿ ಒಂದು ಸಣ್ಣ ಕೆಲಸವು ನಿಮ್ಮ ನೂರಾರು ಪಾಪಗಳನ್ನು ನಾಶಪಡಿಸುತ್ತದೆ. ಜನರ ಆಸೆ, ಮೋಹ ಮತ್ತು ಸ್ವಾರ್ಥಕ್ಕೆ ಒಳಗಾಗಿ ಮಾಡಿದ ಶುಭ ಕಾರ್ಯವು ಫಲಪ್ರದವಾಗುವುದಿಲ್ಲ. ಆದ್ದರಿಂದ ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಒಳ್ಳೆಯ ಭಾವನೆಯಿಂದ ಮಾಡಬೇಕು ಎಂಬುದನ್ನು ನೆನಪಿಡಿ. ನೀವು ಯಾರಿಂದಲಾದರೂ ಹಣವನ್ನು ಕಸಿದುಕೊಂಡು ಅಥವಾ ಕದ್ದು ಕರ್ಮದಲ್ಲಿ ತೊಡಗಿಸಿದರೆ ಆ ಹಣವು ನಿಮ್ಮನ್ನು ಎಂದಿಗೂ ನರಕಕ್ಕೆ ಕಳುಹಿಸುತ್ತದೆ ಮತ್ತು ನಂತರ ಅದೇ ಹಣವನ್ನು ದಾನ ಪುಣ್ಯದಲ್ಲಿ ಬಳಸುವುದರಿಂದ ಹೊರಬರಲು ಸಾಧ್ಯವಿಲ್ಲ. ಸ್ನೇಹಿತರೇ, ಯಾರು ನಿಷ್ಕಾಮ ನಿಸ್ವಾರ್ಥ ಭಾವದಿಂದ ಪ್ರಾಣಿಗಳಿಗೆ ಸೇವೆ ಸಲ್ಲಿಸುತ್ತಾರೋ ಅವರು ಮಾತ್ರ ಸ್ವರ್ಗಕ್ಕೆ ಹೋಗುತ್ತಾರೆ. ಅವರು ಜೀವನದಲ್ಲಿ ಒಂದು ಪೈಸೆಯನ್ನು ದಾನ ಮಾಡದಿದ್ದರೂ ಪರವಾಗಿಲ್ಲ. ಆದರೆ ಅವರು ಯಾವ ಕೆಲಸಕ್ಕೆ ಅರ್ಹರಾಗಿದ್ದರೋ, ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ನಿಸ್ವಾರ್ಥ ಭಾವದಿಂದ ಏನು ಕೆಲಸ ಮಾಡಿದ್ದಾರೋ ಅದೇ ಅವರ ಮುಕ್ತಿಯ ಮಾರ್ಗವನ್ನು ನಿರ್ಧರಿಸುತ್ತದೆ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋದ ಕಾಮೆಂಟ್ ಬಾಕ್ಸ್ನಲ್ಲಿ ಜಯ ಶ್ರೀ ಹರಿ ವಿಷ್ಣು ಎಂದು ಬರೆದು ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.